ಓಂ ನಮೋ ಭಗವತೆ ವಾಸುದೇವಾಯ. Hare Krishna. shreemadbhagavata ದ 1ನೇ ಸ್ಕಂದದ 15ನೇ ಅಧ್ಯಾಯದ ಹಿಂದಿನ ಶ್ಲೋಕದಲ್ಲಿ ನಾವು ಅರ್ಜುನನು ಭಗವಂತನ ಗೀತಾಜ್ಞಾನವನ್ನು ಮತ್ತೆ ನೆನಪಿಸಿಕೊಳ್ಳುತ್ತಿರುವುದನ್ನು ನೋಡಿದ್ದೇವೆ. ಪ್ರಭುವಿನ ಲೀಲೆ ಹಾಗೆಯೇ ಆತನ ಕಾರ್ಯಚಟುವಟಿಕೆ ಮತ್ತು ಆತ ಈಗ ಈ ಭೂಮಿಯಿಂದ ನಿರ್ಗಮಿಸಿರುವುದರಿಂದ ಅರ್ಜುನ ಆ ಬೋಧನೆಗಳನ್ನು ಮರೆತು ಬಿಟ್ಟಂತೆ ನಮಗೆ ತೋರಿತು. ಆದರೆ ವಾಸ್ತವ ಸಂಗತಿ ಆ ರೀತಿಯಾಗಿ ಇರಲಿಲ್ಲ. ಮತ್ತೆ ಆತ ಶ್ರೀಕೃಷ್ಣನನ್ನು ಸ್ಮರಿಸಿದ, ಆತನ ಬೋಧನೆಗಳನ್ನು ಸ್ಮರಿಸ್ತಾ ಇರುವುದು ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ. ಇವತ್ತಿನ shreemadbhagavata ದ ಶ್ಲೋಕ 1ನೇ ಸ್ಕಂದದ 15ನೇ ಅಧ್ಯಾಯದ 31 ಹಾಗೆಯೇ 32ನೇ ಶ್ಲೋಕಗಳು. ಶ್ಲೋಕಗಳನ್ನು ಹಾಗೆಯೇ ಅದರ ಅನುವಾದ ಭಾವಾರ್ಥಗಳನ್ನು ನೋಡ್ತಾ ಹೋಗೋಣ. ವಿಶೋಕೋ ಬ್ರಹ್ಮ ಸಂಪತ್ಯ ಸಂನದ್ವೈತ ಸಂಶಯಃ ಲೀನ ಪ್ರಕೃತಿ ನೈರ್ಗುಣ್ಯಾದಲಿಂಗತ್ವಾದ ಸಂಭವಃ. ಆಧ್ಯಾತ್ಮಿಕ ಸಂಪತ್ತನ್ನು ಪಡೆದಿದ್ದುದರಿಂದ ಅರ್ಜುನನ ಮನಸ್ಸಿನಲ್ಲಿ ಎದ್ದ ದ್ವಂದ್ವ ಭಾವನೆಗಳು ಪೂರ್ತಿಯಾಗಿ ಕತ್ತರಿಸಿ ಹೋದವು. ಅವನು ಸಾತ್ವಿಕ, ರಾಜಸ, ತಾಮಸ ಗುಣಗಳಿಂದ ವಿಮುಕ್ತನಾದನು. ದಿವ್ಯತ್ವದಲ್ಲಿ ನೆಲೆಗೊಂಡನು. ಭೌತರೂಪದಿಂದ ಬಿಡುಗಡೆ ಹೊಂದಿದುದರಿಂದಾಗಿ ಅವನಿಗೆ ಇನ್ನು ಮುಂದೆ ಜನನ ಮರಣಗಳ ತೊಡಕಿಗೆ ಸಿಕ್ಕಿಕೊಳ್ಳುವ ಸಾಧ್ಯತೆಯೇ ಇರಲಿಲ್ಲ. ಈ ಶ್ಲೋಕದ ಭಾವಾರ್ಥವನ್ನು ನೋಡ್ತಾ ಹೋಗೋಣ. ದ್ವಂದ್ವ ಭಾವನೆಯ ಸಂದೇಹಗಳು ಮೂಡುವುದೇ ದೇಹವನ್ನು ಕುರಿತ ತಪ್ಪು ಕಲ್ಪನೆಯಿಂದ. ಅಜ್ಞಾನಿಗಳು ಭೌತಿಕ ದೇಹವನ್ನೇ ಆತ್ಮವೆಂದು ಭಾವಿಸುತ್ತಾರೆ. ನಮ್ಮ ಅಜ್ಞಾನದ ಅತಿ ದೊಡ್ಡ ಮೂರ್ಖತನವೆಂದರೆ ದೇಹವನ್ನು ಆತ್ಮವೆಂದೇ ಭಾವಿಸುವುದು. ನಾವು ದೇಹಕ್ಕೆ ಸಂಬಂಧಿಸಿದ ಎಲ್ಲವನ್ನೂ ಅಜ್ಞಾನದಿಂದ ನಮ್ಮದು ಎಂದು ಸ್ವೀಕರಿಸುತ್ತೇವೆ. ನಾನು, ನನ್ನದು ಎಂಬ ತಪ್ಪು ಕಲ್ಪನೆಗಳು ಅಂದರೆ ನನ್ನ ದೇಹ, ನನ್ನ ಬಂಧುಗಳು, ನನ್ನ ಆಸ್ತಿ, ನನ್ನ ಪತ್ನಿ, ನನ್ನ ಮಕ್ಕಳು, ನನ್ನ ಸಂಪತ್ತು, ನನ್ನ ದೇಶ, ನನ್ನ ಜನಾಂಗ, ಇಂತಹ ಇನ್ನೂ ನೂರಾರು ಸಾವಿರಾರು ಭ್ರಮಾತ್ಮಕ ಆಲೋಚನೆಗಳು ಬದ್ಧಾತ್ಮನಿಗೆ ದಿಗ್ಭ್ರಮೆಯನ್ನು ಉಂಟು ಮಾಡುತ್ತವೆ. ಭಗವದ್ಗೀತೆಯ ದಿವ್ಯ ಉಪದೇಶಗಳನ್ನು ಅರಗಿಸಿಕೊಳ್ಳುವುದರಿಂದ ಆ ಭ್ರಮೆಯನ್ನು ಹೋಗಲಾಡಿಸಿಕೊಳ್ಳಬಹುದು. ಏಕೆಂದರೆ ದೇವೋತ್ತಮ ಪರಮಪುರುಷನಾದ ವಾಸುದೇವನೇ ಅಥವಾ ಕೃಷ್ಣನೇ ಸರ್ವಸ್ವ. ತನ್ನ ಆತ್ಮವೂ ಸೇರಿದಂತೆ ಸಕಲವೂ ಅವನೇ ಎಂಬ ಸತ್ಯವಾದ ಜ್ಞಾನವೇ ನಿಜವಾದ ಜ್ಞಾನವಾಗಿರುತ್ತದೆ. ಸಮಸ್ತವೂ ಅವನ ಅವಿಭಾಜ್ಯ ಅಂಗವೇ ಆಗಿರುವ ಶಕ್ತಿಯ ಅಭಿವ್ಯಕ್ತಿ. ಶಕ್ತಿಯೂ ಶಕ್ತಿವಂತನೂ ಅಭಿನ್ನ. ಆದ್ದರಿಂದ ಪರಿಪೂರ್ಣವಾದ ಜ್ಞಾನವು ಲಭಿಸಿದೊಡನೆಯೇ ದ್ವಂದ್ವ ಕಲ್ಪನೆಯು ದೂರವಾಗುತ್ತದೆ. ಅರ್ಜುನನು ಭಗವದ್ಗೀತೆಯ ಉಪದೇಶವನ್ನು ಮರಳಿ ಸ್ವೀಕರಿಸಿದೊಡನೆಯೇ ಅವನು ಮೇಧಾವಿಯಾಗಿದ್ದುದರಿಂದ ತನ್ನ ನಿತ್ಯ ಸಖ ಶ್ರೀಕೃಷ್ಣ ಪ್ರಭುವಿನ ಭೌತಿಕ ಕಲ್ಪನೆಯನ್ನು ನಿವಾರಿಸಿಕೊಂಡನು. ಪ್ರಭುವು ಆ ದಿವ್ಯ ಬೋಧೆಯ ಮೂಲಕ ಈಗಲೂ ತನ್ನೆದುರಿಗಿದ್ದಾನೆ. ಅವನ ರೂಪ, ಅವನ ಲೀಲೆಗಳು, ಅವನ ಗುಣ, ಅವನಿಗೆ ಸಂಬಂಧಿಸಿದ ಎಲ್ಲವುಗಳ ಮೂಲಕ ಇದ್ದಾನೆ ಎಂದು ಅರ್ಜುನನು ಅರ್ಥ ಮಾಡಿಕೊಂಡನು. ಮಿತ್ರನಾದ ಪ್ರಭು ಶ್ರೀಕೃಷ್ಣನು ಅವನ ವಿವಿಧ ಅದ್ವೈತ ಶಕ್ತಿಗಳಲ್ಲಿ ದಿವ್ಯ ಸಾನ್ನಿಧ್ಯದ ಮೂಲಕ ಈಗಲೂ ಇದ್ದಾನೆ ಎಂದು ಅರ್ಜುನನಿಗೆ ಸಾಕ್ಷಾತ್ಕಾರವಾಯಿತು. ಕಾಲ ದೇಶಗಳ ಪ್ರಭಾವಕ್ಕೆ ಒಳಪಡುವ ಇನ್ನೊಂದು ದೇಹವನ್ನು ಪಡೆದು ಭಗವಂತನ ಸಹವಾಸ ಹೊಂದುವ ಪ್ರಶ್ನೆಯೇ ಇರಲಿಲ್ಲ. ಪರಿಪೂರ್ಣ ಜ್ಞಾನವನ್ನು ಪಡೆಯುವುದರಿಂದ ಇದೇ ಜನ್ಮದಲ್ಲೇ ಭಗವತ್ಸಂಗವನ್ನು ಸತತವಾಗಿ ಅನುಭವಿಸಬಹುದು. ಪರಮೋನ್ನತ ಪ್ರಭುವಿನ ವಾಣಿಯ ಶ್ರವಣ, ಕೀರ್ತನ, ಮನನ ಮತ್ತು ಅರ್ಚನಗಳಿಂದ ಅದು ಸಾಧ್ಯ. ಅದ್ವಯ ಜ್ಞಾನ ಪ್ರಭುವನ್ನು ಅಥವಾ ಪರಾತ್ಪರ ಭಗವಂತನನ್ನು ಭಕ್ತಿ ಸೇವೆಯ ಮೂಲಕ ಅರಿತು ಈ ಜನ್ಮದಲ್ಲೇ ಕಾಣಬಹುದು. ಅವನ ದಿವ್ಯ ಸನ್ನಿಧಿಯ ಅನುಭವವನ್ನು ಪಡೆಯಬಹುದು. ಈ ಅರಿವಿಕೆಯು ಪ್ರಾರಂಭವಾಗುವುದು ಭಗವಂತನ ಬಗೆಗೆ ಆಲಿಸುವುದರಿಂದ. ಪ್ರಭುವಿನ ಪವಿತ್ರ ನಾಮವನ್ನು ಉಚ್ಚರಿಸಿದ ಮಾತ್ರದಿಂದ ಶುದ್ಧ ಪ್ರಜ್ಞೆ ಎಂಬ ಕನ್ನಡಿಯ ಮೇಲೆ ಮುಸುಕಿರುವ ಧೂಳನ್ನು ತತ್ಕ್ಷಣವೇ ತೊಡೆದು ಹಾಕಬಹುದು. ಧೂಳು ಹೋದ ತತ್ಕ್ಷಣವೇ ಎಲ್ಲ ಬಗೆಯ ಭೌತಿಕ ನಿಯಮಗಳ ಬಂಧನದಿಂದ ವ್ಯಕ್ತಿಯು ಮುಕ್ತನಾಗುತ್ತಾನೆ ಎಂಬುದಾಗಿ ಚೈತನ್ಯ ಮಹಾಪ್ರಭುಗಳು ಹೇಳುತ್ತಾರೆ. ಭೌತಿಕ ಪರಿಸ್ಥಿತಿಗಳಿಂದ ಬಿಡುಗಡೆ ಹೊಂದುವುದೇ ಆತ್ಮದ ಬಿಡುಗಡೆ. ಆದ್ದರಿಂದ ಪರಾತ್ಪರ ಜ್ಞಾನವನ್ನು ಪಡೆದೊಡನೆಯೇ ಬದುಕನ್ನು ಕುರಿತ ಭೌತಿಕ ಕಲ್ಪನೆಯು ತೊಲಗುತ್ತದೆ. ಅವನು ಜೀವನದ ಮಿಥ್ಯಾಕಲ್ಪನೆಯಿಂದ ಮೇಲೆದ್ದು ಬರುತ್ತಾನೆ. ಹೀಗೆ ಆಧ್ಯಾತ್ಮಿಕ ಸಾಕ್ಷಾತ್ಕಾರದಲ್ಲಿ ಶುದ್ಧಾತ್ಮನ ಕ್ರಿಯೆಗಳು ಪುನರುಜ್ಜೀವನಗೊಳ್ಳುತ್ತವೆ. ಈ ವಾಸ್ತವಿಕ ಸಾಕ್ಷಾತ್ಕಾರವು ಸಾಧ್ಯವಾಗುವುದು ಸತ್ವ, ರಜಸ್, ತಮಸ್ ಎಂಬ ಮೂರು ಗುಣಗಳ ಪರಿಣಾಮಗಳಿಂದ ಮುಕ್ತನಾಗುವುದರಿಂದ. ಭಗವಂತನ ಕೃಪೆಯಿಂದಾಗಿ ಶುದ್ಧ ಭಕ್ತನು ಒಡನೆಯೇ ಪರಿಪೂರ್ಣ ತತ್ವದ ನೆಲೆಗೆ ಏರುತ್ತಾನೆ. ಮತ್ತೆ ಅವನು ಭೌತಿಕವಾಗಿ ಬಂಧನದ ಬದುಕಿಗೆ ತೊಡರಿಕೊಳ್ಳುವ ಸಾಧ್ಯತೆಯೇ ಇಲ್ಲ. ಅಪೌರುಷೇಯ ಧರ್ಮಗ್ರಂಥಗಳಲ್ಲಿ ವಿಧಿಸಿದ ಭಕ್ತಿ ಸೇವೆಯ ಮೂಲಕ ಅಗತ್ಯವಾದ ಅಲೌಕಿಕ ದೃಷ್ಟಿಯನ್ನು ಪಡೆದುಕೊಂಡ ಹೊರತು ವ್ಯಕ್ತಿಯು ಎಲ್ಲ ಸಂದರ್ಭ ಸನ್ನಿವೇಶಗಳಲ್ಲಿಯೂ ಭಗವತ್ ಸನ್ನಿಧಿಯ ಅನುಭವವನ್ನು ಪಡೆಯಲಾರನು. ಅರ್ಜುನನು ಬಹಳ ಹಿಂದೆ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿಯೇ ಈ ಹಂತವನ್ನು ಸಾಧಿಸಿಕೊಂಡಿದ್ದನು. ಈಗ ಪ್ರಭುವು ಇಲ್ಲದ್ದು ಆ ಕ್ಷಣದಲ್ಲಿ ಭಾಸವಾದಾಗ ಭಗವದ್ಗೀತೆಯ ದಿವ್ಯೋಪದೇಶಗಳ ಆಶ್ರಯವನ್ನು ಪಡೆದು ಮತ್ತೆ ಅದೇ ಮೂಲ ನೆಲೆಯನ್ನು ಸಾಧಿಸಿಕೊಂಡನು.
ಇದನ್ನೇ ವಿಶೋಕ ಸ್ಥಿತಿ ಎನ್ನುವುದು. ಇದು ಎಲ್ಲ ಬಗೆಯ ದುಃಖ, ಕಾತರ, ತಳಮಳಗಳಿಂದ ಬಿಡುಗಡೆಯ ಸ್ಥಿತಿ. ಮುಂದಿನ ಶ್ಲೋಕ 32ನೆಯ ಶ್ಲೋಕ. ನಿಶಮ್ಯ ಭಗವನ್ ಮಾರ್ಗಂ ಸಂಸ್ಥಾಂ ಯದುಕುಲಸ್ಯ ಚ ಸ್ವಃ ಪಥಾಯ ಮತಿಂ ಚಕ್ರೇ ನಿಭೃತಾತ್ಮಾ ಯುಧಿಷ್ಠಿರಃ. ಪರಮಪ್ರಭು ಶ್ರೀಕೃಷ್ಣನು ತನ್ನ ಧಾಮಕ್ಕೆ ಮರಳಿದುದನ್ನು ಕೇಳಿ ಭೂಮಿಯಲ್ಲಿದ್ದ ಯದುವಂಶವೇ ಸಮಾಪ್ತಿಯಾದುದನ್ನು ಅರಿತು ಯುಧಿಷ್ಠಿರ ಮಹಾರಾಜನು ತಾನೂ ಭಗವದ್ಧಾಮಕ್ಕೆ ಮರಳಲು ನಿರ್ಧರಿಸಿದನು. ಪ್ರಭುವು ಮರ್ತ್ಯರ ದೃಷ್ಟಿಗೆ ಅಗೋಚರನಾಗಿ ಹೊರಟು ಹೋದನೆಂದು ತಿಳಿದ ಯುಧಿಷ್ಠಿರ ಮಹಾರಾಜನು ಕೂಡ ಭಗವದ್ಗೀತೆಯ ದಿವ್ಯೋಪದೇಶಗಳ ಕಡೆಗೆ ತನ್ನ ಗಮನವನ್ನು ತಿರುಗಿಸಿದನು. ಪ್ರಭುವಿನ ಆಗಮನ ನಿರ್ಗಮನಗಳ ರೀತಿಯನ್ನು ಕುರಿತು ಅವನು ಚಿಂತನೆ ನಡೆಸಿದನು. ಪ್ರಭುವು ಈ ಮನುಷ್ಯಲೋಕದಲ್ಲಿ ಕಾಣಿಸಿಕೊಳ್ಳುವುದು, ಮರೆಯಾಗುವುದು ಇದರ ಉದ್ದೇಶವು ಸಂಪೂರ್ಣವಾಗಿ ಅವನ ಪರಮೋನ್ನತ ಇಚ್ಛೆಯನ್ನು ಹೊಂದಿಕೊಂಡಿದೆ. ಇತರ ಸಾಮಾನ್ಯ ಜೀವಿಗಳು ಪ್ರಕೃತಿ ನಿಯಮಗಳಿಗೆ ಒಳಗಾಗಿ ಹುಟ್ಟುವಂತೆ ಸಾಯುವಂತೆ ಅವನು ತನಗಿಂತಲೂ ಉನ್ನತವಾದೊಂದು ಶಕ್ತಿಯ ಇಚ್ಛೆಗೆ ಅನುಗುಣವಾಗಿ ಕಾಣಿಸಿಕೊಳ್ಳಬೇಕಾಗಿಲ್ಲ ಅಥವಾ ಕಣ್ಮರೆಯಾಗಬೇಕಾಗಿಲ್ಲ. ಪ್ರಭುವು ತನಗೆ ಬೇಕಾದಾಗಲೆಲ್ಲ ಎಲ್ಲಿಂದ ಬೇಕಾದರೂ ಎಲ್ಲ ಕಡೆಯೂ ಬೇರೊಂದು ಸ್ಥಳದಲ್ಲಿನ ತನ್ನದೇ ಉದಯ ಅಸ್ತಮಾನಗಳನ್ನು ಯಾವುದೇ ರೀತಿಯಲ್ಲೂ ವ್ಯತ್ಯಸ್ತಗೊಳಿಸದ ಹಾಗೆ ಕಾಣಿಸಿಕೊಳ್ಳಬಹುದು ಅಥವಾ ಕಣ್ಮರೆಯಾಗಬಹುದು. ಅವನು ಸೂರ್ಯನ ಹಾಗೆ ಬೇರೊಂದು ಸ್ಥಳದಲ್ಲಿ ತನ್ನ ಅಸ್ತಿತ್ವಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದಂತೆ ಸೂರ್ಯನು ತನ್ನ ಇಚ್ಛೆಯಂತೆ ಯಾವುದೇ ಸ್ಥಳದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಅಥವಾ ಕಣ್ಮರೆಯಾಗುತ್ತಾನೆ. ಪಶ್ಚಿಮಾರ್ಧಗೋಳದಲ್ಲಿ ಕಣ್ಮರೆಯಾಗದೆಯೇ ಅವನು ಬೆಳಿಗ್ಗೆ ಭಾರತದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಇಡೀ ಸೌರಮಂಡಲದಲ್ಲಿ ಸೂರ್ಯನು ಎಲ್ಲೆಲ್ಲೂ ಯಾವುದೇ ಸ್ಥಳದಲ್ಲೂ ಇದ್ದಾನೆ. ಆದರೆ ನೋಡುವವರಿಗೆ ಅವನು ಒಂದು ಸ್ಥಳದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ಬೆಳಿಗ್ಗೆ ಉದಯಿಸುವಂತೆ, ನಿರ್ದಿಷ್ಟ ಸಮಯದಲ್ಲಿ ಸಂಜೆ ಮರೆಯಾಗುವಂತೆ ಭಾಸವಾಗುತ್ತದೆ. ಸೂರ್ಯನೇ ಹೀಗೆ ಸಮಯದ ಮಿತಿಗೆ ಒಳಪಟ್ಟಿಲ್ಲವೆಂದ ಮೇಲೆ ಸೂರ್ಯಗ್ರಹವನ್ನು ಸೃಷ್ಟಿಸಿ ನಿಯಂತ್ರಿಸುವಂತಹ ಪರಮೋನ್ನತ ಪ್ರಭುವಿಗೆ ಏನು ಹೇಳುವುದು? ಆದ್ದರಿಂದ ನಮ್ಮ ಕಲ್ಪನೆಗೆ ನಿಲುಕದ ಶಕ್ತಿಯಿಂದ ಪ್ರಭುವಿನ ದಿವ್ಯ ಕಾಣುವಿಕೆ ಮತ್ತು ಕಣ್ಮರೆಗಳ ವಸ್ತು ಸತ್ಯವನ್ನು ಯಾರು ಅರ್ಥ ಮಾಡಿಕೊಳ್ಳುವರೋ ಅವರು ಜನನ ಮರಣಗಳ ಕಟ್ಟುಪಾಡುಗಳಿಂದ ಪಾರಾಗುತ್ತಾರೆ ಹಾಗೂ ವೈಕುಂಠವೇ ಮೊದಲಾದ ಲೋಕಗಳಿರುವ ಆಧ್ಯಾತ್ಮಿಕ ಆಕಾಶದಲ್ಲಿ ನೆಲೆಸುತ್ತಾರೆ ಎಂದು ಭಗವದ್ಗೀತೆಯಲ್ಲಿ ಹೇಳಿದೆ. ಅಲ್ಲಿ ಆ ಮುಕ್ತಾತ್ಮರು ಜನನ ಮರಣ ವೃದ್ಧಾಪ್ಯ ರೋಗಗಳ ಯಾತನೆಯ ಸೋಂಕಿಲ್ಲದೆ ಶಾಶ್ವತವಾಗಿ ಇದ್ದು ಬಿಡುತ್ತಾರೆ. ಆಧ್ಯಾತ್ಮಿಕ ಆಕಾಶದಲ್ಲಿ ಪ್ರಭುವು ಮತ್ತು ಸದಾ ಪ್ರಭುವಿಗೆ ದಿವ್ಯ ಪ್ರೇಮ ಭಕ್ತಿಯುತ ಸೇವೆ ಸಲ್ಲಿಸುತ್ತಿರುವವರು ನಿತ್ಯ ಯೌವನದಿಂದ ಕೂಡಿರುತ್ತಾರೆ. ಏಕೆಂದರೆ ಅಲ್ಲಿ ಮುಪ್ಪೆನ್ನುವುದು ಇಲ್ಲ.
ರೋಗವಿಲ್ಲ ಮತ್ತು ಮರಣವಿಲ್ಲ. ಮರಣವಿಲ್ಲದ್ದರಿಂದ ಜನನವೂ ಇಲ್ಲ. ಆದ್ದರಿಂದ ಪರಮಪ್ರಭುವಿನ ಕಾಣಿಸುವಿಕೆ ಮತ್ತು ಕಣ್ಮರೆಗಳ ವಸ್ತು ಸತ್ಯವನ್ನು ಅರಿಯುವಷ್ಟರಿಂದಲೇ ವ್ಯಕ್ತಿಯು ನಿತ್ಯ ಜೀವನದ ಪರಿಪೂರ್ಣತೆಯ ಹಂತವನ್ನು ಸಾಧಿಸಬಹುದು. ಆದ್ದರಿಂದ ಈಗ ಮಹಾರಾಜ ಯುಧಿಷ್ಠಿರನು ಮರಳಿ ಭಗವದ್ಧಾಮಕ್ಕೆ ಹಿಂತಿರುಗಲು ಯೋಚಿಸಿದನು. ಭಗವಂತನು ಭೂಮಿಯಲ್ಲೋ ಬೇರಾವುದೋ ಮರ್ತ್ಯಗ್ರಹದಲ್ಲೋ ಕಾಣಿಸಿಕೊಂಡಾಗ ತನ್ನನ್ನು ನಿರಂತರವಾಗಿ ಪ್ರೀತಿಸುತ್ತಿರುವ, ಸದಾ ತನ್ನೊಂದಿಗೆ ಇರುವ ಸಂಗಾತಿಗಳನ್ನು ಕರೆದುಕೊಂಡೇ ಬರುತ್ತಾನೆ. ಪ್ರಭುವಿನ ಲೀಲೆಗಳನ್ನು ಪೋಷಿಸುತ್ತಿದ್ದ ಯದುವಂಶಿಕರು ಅವನ ನಿತ್ಯ ಸಂಗಾತಿಗಳೇ. ಹಾಗೆಯೇ ಯುಧಿಷ್ಠಿರ ಮಹಾರಾಜ, ಅವನ ಸಹೋದರರು, ತಾಯಿ ಮೊದಲಾದವರು ಕೂಡ. ಪ್ರಭುವು ತನ್ನ ನಿತ್ಯ ಸಂಗಾತಿಗಳೊಂದಿಗೆ ಕಾಣಿಸಿಕೊಳ್ಳುವುದಾಗಲಿ ಕಣ್ಮರೆಯಾಗುವುದಾಗಲಿ ಅಲೌಕಿಕ. ಆದುದರಿಂದ ತೋರುವಿಕೆ ಮತ್ತು ಮರೆಯಾಗುವಿಕೆಯ ಬಾಹ್ಯ ಲಕ್ಷಣಗಳಿಂದ ವ್ಯಕ್ತಿಯು ಭ್ರಮೆಗೊಳ್ಳಬಾರದು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.